ತನ್ನೊಳಗೆ ತಾ ಸಾಧಿಸಿದ ಸಂಪನ್ನತೆಯ ನಿದಿರಿಟ್ಟು, ತನ್ನೊಳಗೆ ತಾ ಸಾಧಿಸಿದ ಸಂಪನ್ನತೆಯ ನಿದಿರಿಟ್ಟು ರಚಿಸಿದ ಶೂನ್ಯ ಸಿಂಹಾಸನವನು ಯಮಯ ಬಸವದಂಡೇಶ, ಯಮಯ ಬಸವದಂಡೇಶ. ಗುರುಗುಹೇಶ್ವರನು ಗುರುಗುಹೇಶ್ವರ ತಾನಾದಾರಿಗೆ ಕರುಣಿಸಿದನು ಅವರವರನು ಆ ಕ್ಷಣ, ಕರುಣಿಸಿದನು ಅವರವರನು ಆ ಕ್ಷಣ. ಪರಮ ಪದವಿಯಲಿರಿಸಿ, ಪರಮ ಪದವಿಯಲಿರಿಸಿ ತಾನುಲಿದಾಡುತ್ತ ಇತ್ತ, ತಾನುಲಿದಾಡುತ್ತಿರಲು ಇತ್ತ ಗರುವ ಗುಣನಿಧಿಯೇ ಬಸವದಂಡೇಶ್ವರನು, ಬಸವದಂಡೇಶ್ವರನು ಕಲ್ಯಾಣದಲ್ಲಿ ರಚಿಸಿದ ಪರಿಯನೆಲ್ಲರೂ, ರಚಿಸಿದ ಪರಿಯನೆಲ್ಲರೂ ತಿಳಿವುದು ಈ ಪ್ರಭುಲಿಂಗಲೀಲೆಯಲೇ, ಈ ಪ್ರಭುಲಿಂಗಲೀಲೆಯಲೇ.
ಎಲ್ರಿಗೂ ನಮಸ್ಕಾರ. ನಾವೀಗ ಪ್ರಭುಲಿಂಗ ಲೀಲೆಯ 21ನೇ ಗತಿಗೆ ಬಂದಿದ್ದೇವೆ. ಈ ಗತಿಯಲ್ಲಿ ಬಸವೇಶ್ವರನು ಶೂನ್ಯ ಸಿಂಹಾಸನವನ್ನು ಯಾವ ರೀತಿ ರಚಿಸಿದ್ರು ಅಂತ ನಾವಿಲ್ಲಿ ತಿಳ್ಕೊಳ್ತಾ ಇದ್ದೀವಿ. ತನಗೆ ತಾನೇ ಸಾಧಿಸಿ ಸಿದ್ಧಿ ಎಂಬ ಸಂಪತ್ತನ್ನು ಪಡೆದು ಅದನ್ನು ಮುಂದು ಮಾಡಿ ಶೂನ್ಯ ಸಿಂಹಾಸನವನ್ನು ನಮ್ಮ ಬಸವದಂಡೇಶನು ನಿರ್ಮಿಸಿದನು.
ಗುರು ಗುಹೇಶ್ವರನು ಯಾರು ಯಾರನ್ನು ಕರುಣಿಸಿದನೋ ಅವರವರನ್ನು ಆ ಕ್ಷಣವೇ ಪರಮ ಪದವಿಯಲ್ಲಿರಿಸಿ ತಾನೂ ಸಂತೋಷದಿಂದಿರುತ್ತಿರಲು ಮಹತ್ತಾದ ಗುಣಗಳನ್ನೇ ನಿಧಿಯಾಗಿ ಹೊಂದಿರುವ ಬಸವದಂಡಾಧಿಪತಿಯು ಕಲ್ಯಾಣದಲ್ಲಿ ಅಂದರೆ ಶೂನ್ಯ ಸಿಂಹಾಸನವನ್ನು ನಿರ್ಮಿಸಿದ ರೀತಿಯನ್ನು ಈ ಪ್ರಭುಲಿಂಗ ಲೀಲೆಯಲ್ಲಿ ಎಲ್ಲರೂ ತಿಳಿಯಬಹುದು.
ಸರದೆ ನೆರೆ ಪೂರ್ವ ಯೋಗಾಭ್ಯಾಸದಲ್ಲಿ ಬೇಸರದೆ ನೆರೆ ಪೂರ್ವ ಯೋಗಾಭ್ಯಾಸದಲ್ಲಿ ಪಶ್ಚಿಮದ ಪವನವಾಸದಲ್ಲಿ ಪವನ ವಾಸದಲ್ಲಿ ಸರ್ವೇಂದ್ರಿಯಂಗಳ ನಿಗ್ರಹಗಳಲ್ಲಿ ಸರ್ವೇಂದ್ರಿಯಂಗಳ ನಿಗ್ರಹಗಳಲ್ಲಿ ಸೋಸದಂತ ಕರಣ ಸೋಸದಂತ ಕರಣ ಶುದ್ಧಿಯ ಬಾಸುರತೆಯಲೇ ಬಸವ ದಂಡಾಧೀಶನೊಪ್ಪಿದನು ಅನೇಕ ನಿಷ್ಠೆಯ ದಿವ್ಯ ತೇಜದಲ್ಲಿ ಬಸವ ದಂಡಾಧೀಶ ನೊಪ್ಪಿದನು ಅನೇಕ ನಿಷ್ಠೆಯ ದಿವ್ಯ ತೇಜದಲ್ಲಿ.
ಬಸವೇಶ್ವರರು ಬೇಸರ ಹೊಂದದೆ ವಿಶೇಷವಾಗಿ ಮೊದಲ ಯೋಗಾಭ್ಯಾಸವನ್ನು ಪ್ರಾರಂಭಿಸಿ ಪಶ್ಚಿಮ ಚಕ್ರದಲ್ಲಿ ವಾಯುವನ್ನು ನಿಲ್ಲಿಸುವಿಕೆಯಲ್ಲಿ ಸಕಲ ಇಂದ್ರಿಯಗಳ ನಿಗ್ರಹಗಳಲ್ಲಿ ಅಂತರ್ಗತಗೊಳಿಸಿದ ಅಂತಃಕರಣ ಶುದ್ಧಿಯ ಪ್ರಖರತೆಯಲ್ಲಿ ಒಂದೇ ಆದ ನಿಷ್ಠೆಯ ದಿವ್ಯ ತೇಜಸ್ಸಿನಲ್ಲಿ ಶೋಭಿಸಿದನು. ಇಲ್ಲಿ ಯೋಗಾಭ್ಯಾಸ ಅಂದರೆ ಪ್ರಾರಂಭವನ್ನು ಅಂತ ನಾವು ಅರ್ಥೈಸಿಕೊಳ್ಳಬೇಕು.
ಹರಿಗಳುಂಬ ಹರಿಗಳುಂಬ ಅಭಿದಾನ ಒಡಗಿದ ವರರೇ, ಅಭಿದಾನ ಒಡಗಿದ ವರರೇ, ಹರಿಷಡ್ವರ್ಗ ನೃಪರಿಗೆ ನಿರುತ ನಿರ್ಮಲವಾದ ಒಂಡಲೇವ ಅಷ್ಟಮದ ಗಜಕ್ಕೆ ನೆರೆದ ತನು ಗುಣರಾಜಿ, ನೆರೆದ ಗುಣ ತನು ಗುಣರಾಜಿ ರಾಜಿಸಿ ಪರಿಚರ್ಯರ್ ಕರರಾದರು. ಇಂತಿಯೇ ಪರಿಗಣಿಸಿದವೋ, ಇಂತಿಯೇ ಪರಿಗಣಿಸಿದೆವು ಬಸವರಾಜನ ರಾಜಯೋಗದಲ್ಲಿ.
ಈ ಬದುಕಿನಲ್ಲಿ ಮನುಷ್ಯನಿಗೆ ವೈರಿಗಳಾದಂತಹ, ಆತನ ಪ್ರಗತಿಗೆ ಅಡ್ಡ ಬರುವಂತಹ ವೈರಿಗಳು ಯಾರು ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು. ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅರಿಷಡ್ವರ್ಗಗಳೆಂಬ ರಾಜರುಗಳು ಶತ್ರುತ್ವವನ್ನು ಕಳೆದುಕೊಂಡು ಮಿತೃತ್ವವನ್ನು ತಾಳಿದರು. ಪೀಡಿಸುವ ಅಸ್ತ್ರ, ಅರ್ಥ, ಯೌವನ, ಸ್ತ್ರೀ, ವಿದ್ಯೆ, ಕುಲ, ರೂಪು, ಉದ್ಯೋಗಗಳೆಂಬ 8 ಮದ್ದಾನೆಗಳಿಗೆ ನಿಜವಾಗಿಯೂ ಮದವಿಳಿಯಿತು. ಹಸಿವು, ತೃಷೆ ಮೊದಲಾದ ಶಾರೀರಿಕ ಗುಣಗಳೆಲ್ಲವೂ ಒಟ್ಟುಗೂಡಿ ಸೇವಾವೃತ್ತಿಯನ್ನು ತಾಳಿದುವು. ಹೀಗೆ ಬಸವೇಶ್ವರರಿಗೆ ರಾಜಯೋಗವು ಲಭಿಸಿತು.
ಹೋಗ ಹೋಗಲಿಗೆ ಕುಂಡಲಿಯ ಹೆಬ್ಬಾಗಿಲಲ್ಲಿ, ಹೋಗ ಹೋಗಲಿಗೆ ಕುಂಡಲಿಯ ಹೆಬ್ಬಾಗಿಲಲ್ಲಿ ಕೆಡಕಿದನು ಕಾಮನ ಮೇಗೆ ಹೃದಯ ಕಪಾಟದಲ್ಲಿ, ಮೇಗೆ ಹೃದಯ ಕಪಾಟದಲ್ಲಿ ಕಡದಿಕ್ಕಿದನು ಕಡದಿಕ್ಕಿದನು ಜವನ ಲಾಗಿಸಿದನು ಅಖಿಲಾಧಿಪತ್ಯವ, ಲಾಗಿಸಿದನಖಿಲಾಧಿಪತ್ಯವ ಭೋಗಿಸುವ ಭೂಮಧ್ಯ ಭುವನಕ್ಕೆ, ಭೂಮಧ್ಯ ಭುವನಕ್ಕೆ ರಾಗದಿಂದ ಅನುಭಾವ ಮುಖದಲ್ಲಿ ಬಸವದಂಡೇಶ, ಬಸವದಂಡೇಶ.
ಪಂಚೇಂದ್ರಿಯಗಳ ಸಮೂಹವು ಆಜ್ಞೆ ಮಾಡಿದಂತೆ ಇರಲು ಕಲಿತವು. ಅಂತಃಕರಣಗಳು ಆಜ್ಞೆಗೆ ಒಳಗಾಗಿ ಇಚ್ಛಾನುಸಾರ ಶರಣು ಎಂದು ಇರತೊಡಗಿದವು. ಹೃದಯದಲ್ಲಿ ಅಳವಿಟ್ಟ ಯೋಗಶಕ್ತಿಯು ನಿರ್ಬಾಧಿತವಾಗಿ ಕೆಲಸ ಮಾಡತೊಡಗಿತು. ಬಸವರಾಜನ ರಾಜಯೋಗದ ಬಗ್ಗೆ ಏನು ಹೇಳಲಿ ಎನ್ನುತ್ತಾರೆ ಇಲ್ಲಿ ಚಾಮರಸರು. ಬಸವದಂಡಾಧೀಶನು ಅನುಭಾವ ಮಾರ್ಗವನ್ನು ಹಿಡಿದು ಕುಂಡಲಿಯ ಹೆಬ್ಬಾಗಿಲಿನಲ್ಲಿ ತನ್ನ ಮನಸ್ಸನ್ನು ಪ್ರವೇಶಿಸಿ ಕಾಮನನ್ನು ಬಂಧಿಸಿದನು. ಹೃದಯದ ಅನಾಹತ ಚಕ್ರದ ಬಾಗಿಲಲ್ಲಿ ಯಮನನ್ನು ಸೆರೆ ಹಿಡಿದನು. ಪ್ರೀತಿಯಿಂದ ಅನುಭಾವ ಮುಖದಲ್ಲಿ ಹುಬ್ಬುಗಳ ನಡುವೆ ಆಜ್ಞಾಚಕ್ರದಲ್ಲಿ ಸಕಲಾಧಿಪತ್ಯವನ್ನು ಜಾಗೃತಗೊಳಿಸಿದನು.
ಇಂತು ಸಲೆ ಸಂದಾನುಭಾವದ, ಇಂತು ಸಲೆ ಸಂದಾನುಭಾವದ ಅಂತರಂಗದ ರಾಜವೆಲ್ಲವ ಸಂತ ಬಿಟ್ಟು ಸಮಸ್ತದಲ್ಲಿ, ಸಂತ ಬಿಟ್ಟು ಸಮಸ್ತದಲ್ಲಿ ಸಂಪನ್ನರಾಗಿರುತ್ತ ಸಂಪನ್ನರಾಗಿರುತ್ತ ಮೋದೆ ನಿರ್ಗುಣ ಯೋಗ ಮಾರ್ಗವನೆಂತು, ನಿರ್ಗುಣ ಯೋಗ ಮಾರ್ಗವನೆಂತು ಕಾಂಬೆನು ಎಂದುತ ಮನದಲ್ಲಿ ಚಿಂತಿಸುತ್ತ ಆ ಬಸವ ದಂಡಾಧೀಶ ನಿಂತೆಂದ, ಬಸವ ದಂಡಾಧೀಶ ನಿಂತೆಂದ.
ಈ ರೀತಿಯಲ್ಲಿ ಸುಗುಣ ಯೋಗದಲ್ಲಿ ತೊಡಗಿದ ಬಸವೇಶ್ವರರು ಪ್ರಸಿದ್ಧವಾದ ಅನುಭವದಲ್ಲಿ ಅಂತರಂಗದ ರಾಜ್ಯವೆಲ್ಲವನ್ನೂ ಸಮಾಧಾನಿಸಿ ಎಲ್ಲರಲ್ಲೂ ಎಲ್ಲವುದರಲ್ಲೂ ಸಂಭಾವಿತರಾಗಿ ಇರುತ್ತಾ ಮುಂದೆ ನಿರ್ಗುಣ ಯೋಗ ಮಾರ್ಗ ಹೇಗೆ ಕಾಣುವೆನೆಂದು ಮನಸ್ಸಿನಲ್ಲಿ ಚಿಂತಿಸುತ್ತಾ ಈ ರೀತಿ ಹೇಳ್ತಾರೆ. ಯಾವ ರೀತಿ ಹೇಳ್ತಾರೆ ಕೇಳೋಣ.
ಆವವೇಷದೊಳದೊಡೆ ಎಂಬಯ ದೇವನುಲಿತೆ ದೇವನುಲಿತೆಂದು ಎಂದೊಡಾತನ ದೇವನುಲಿದೆ ತಂದೊಡಾತನ ಭಾವಬಣಿತೆಯನೋ ಅರಿವವೋ ನಾನು ದುಬಾಯವನೋ ನಾನು ದುಬಾಯವನೋ ತೀವಿ ಸಿಕ್ಕನೆ ಸಿಕ್ಕಿಸುವೆನೋ ಆವ ನಾನಾವ ಪರಿಯಿಂದ ಆದೊಡೆ ಆದೊಡೆಯೋ ಎಂಬ ಜೀವ ತೇಜನೆನುತಲೇ ಆ ಬಸವಣ್ಣನು ಅನುಗೈದೋ.
ಗುರು ಗುಹೇಶ್ವರನ ಮನೋಹರವಾದ ಪಾದಕಮಲಗಳನ್ನು ನಾನಾವ ರೀತಿಯಲ್ಲಿ ಒಲಿಸಿಕೊಂಡು ನನ್ನ ಮನಸ್ಸಮಾಧಿಯನ್ನು ಎಂದು ಪಡೆಯುತ್ತೇನೆಯೋ, ಪರಮಪುರುಷನು ಯಾವ ವೇಷದಲ್ಲಿ ಧರಿಸಿ ಬರುವನೋ ಆ ಮಹಾತ್ಮನ ತಿರುಳನ್ನು ನಾನು ಹೇಗೆ ತಿಳಿಯುವೆನೋ ಎಂದು ಬಸವಣ್ಣನು ಚಿಂತಿಸುತ್ತಿರಲು, ನನ್ನ ದೇವನು ಯಾವ ವೇಷದಲ್ಲಿ ಪ್ರೀತಿಪಟ್ಟು ಬಂದರೂ ಅವನ ಭಾವನೆಯನ್ನು ತಿಳಿಯಲು ಒಂದು ಉಪಾಯವನ್ನು ಕೈಗೊಂಡು ಪಕ್ಕನೆ ನನ್ನ ಪ್ರಾಣೇಶ್ವರನನ್ನು ಯಾವ ರೀತಿಯಿಂದಲಾದರೂ ದಕ್ಕಿಸುವೆನು, ಸಿಕ್ಕಿಸುವೆನು ಎಂದು ಬಸವಣ್ಣನವರು ಸಿದ್ಧತೆಯನ್ನು ಮಾಡಿದರು.
ಅನುಗುಳಿಸಿದನು ಶೂನ್ಯ ಸಿಂಹಾಸನ ವಿದಿದು ಶೂನ್ಯ ಸಿಂಹಾಸನ ವಿದಿದು ಅದಕ್ಕಿಟ್ಟು ಹೆಸರನು ವಿನುತ ಪಶ್ಚಿಮ ಮಾರ್ಗದಲ್ಲಿ ವಿನುತ ಪಶ್ಚಿಮ ಮಾರ್ಗದಲ್ಲಿ ತಾ ಕಂಡುದೆಲ್ಲವನು ಕನಕ ಮರಕತ ಮುಖ್ಯಮಣಿಗಳ ಕನಕ ಮರಕತ ಮುಖ್ಯಮಣಿಗಳ ಘನತರದ ಘನತರದ ಕೇವಳದ ಲಹರಿಯ ಮಿನುಗು ಮಿಸುಗುವ ಮಿನುಗು ಮಿಸುಗುವ ವಿಮಲ ಪೀಠದ ಬಸವ ನಿರ್ಮಿಸಿದ ವಿಮಲ ಪೀಠವ ಬಸವ ನಿರ್ಮಿಸಿದ.
ಬಸವೇಶ್ವರರು ತಲೆಯ ಹಿಂಭಾಗದ ಹೊಗಳಲ್ಪಟ್ಟ ಪಶ್ಚಿಮ ಚಕ್ರದಲ್ಲಿ ತಾನು ಕಂಡ ಪ್ರಕಾಶಮಾನವಾದ ಪೀಠಕ್ಕೆ ಅಂದರೆ ಬಾಹ್ಯ ರೂಪ ಕೊಟ್ಟು ಮರಕತಗಳೇ ಮುಖ್ಯವಾದ ರತ್ನಗಳನ್ನು ಪೋಣಿಸಿ ಕಾಂತಿಯನ್ನು ಹೊರಚೆಲ್ಲುವ ಸಿಂಹಾಸನವನ್ನು ನಿರ್ಮಾಣ ಮಾಡಿದರು ಮತ್ತು ಅದಕ್ಕೆ ಶೂನ್ಯ ಸಿಂಹಾಸನವೆಂದು ಹೆಸರಿಟ್ಟರು.
ಇಂದು ಕಾಂತದ ಶಿಲೆಯ, ಇಂದು ಕಾಂತದ ಶಿಲೆಯ ಅಪ್ಪಳೆ ಬಂಧಿಸಿದ ಸೋಪಾನ ಸುತ್ತಲೋ, ಬಂಧಿಸಿದ ಸೋಪಾನ ಸುತ್ತಲೋ ಇಂತೆ ಹೊರೆಗಾಣಿಸದ ಸಪ್ತಾವರಣಮಯ ಭೀತೆ, ಸಪ್ತಾವರಣಮಯ ಭಿತ್ತಿ. ಒಂದರಿಂದೊಂದಧಿಕ ತರವೇನು ಒಂದೊಂದುಗೂಡಿದ ಒಂದುಗೂಡಿದ ಶೂನ್ಯ ಪೀಠದ ನಿಲ್ದ ನಿಲವರಿದಾಯ್ತು.
ಮರಕತಗಳೇ ಮುಖ್ಯವಾದ ರತ್ನಗಳನ್ನು ಪೋಣಿಸಿ ಶೂನ್ಯ ಸಿಂಹಾಸನವನ್ನು ನಿರ್ಮಾಣ ಮಾಡಿದರು. ಅದಕ್ಕೆ ಚಂದ್ರಕಾಂತ ಶಿಲೆಯ ತೆಳ್ಳನೆಯ ಹಾಳೆಗಳಿಂದ ಕಟ್ಟಿದ ಸುತ್ತುಮೆಟ್ಟಿಲು, ಅದರ ಹಿಂದೆ ಒಂದಕ್ಕಿಂತ ಮತ್ತೊಂದು ಶ್ರೇಷ್ಠವೆನ್ನುವಂತೆ ಒಂದುಗೂಡಿದ ಅಸಮಾನವಾದ 7 ಸುತ್ತಿನ ಗೋಡೆ ಲೋಕದ ಜನರ ಕಣ್ಮನಗಳಿಗೆ ನಿಲುಕಲು ಅಸಾಧ್ಯವಾಯಿತು.
ಹೊರವಳೆಯದ ಒಂಬತ್ತು ಬಾಗಿಲು ಮೆರೆವ ಮಧ್ಯಕ್ಕೆ ನಾಲ್ಕು ಬಾಗಿಲು, ಮೆರೆವ ಮಧ್ಯಕ್ಕೆ ನಾಲ್ಕು ಬಾಗಿಲು, ನೆರೆ ವಿರಾಜಿಸುವೆರಡು ಬಾಗಿಲು ಗರ್ಭವಳೆಯದಲ್ಲಿ ಮಿರುವ ಮೇಲಣ ವಿರೂಪ ಮೇಣ ಕೆಲಸಗತಿ ಕಂಟೆರೆವ ಬಾಗಿಲೋ.
ಕಣ್ತೆರೆವ ಬಾಗಿಲು ಶಿಖರದಲ್ಲಿ ಮಹದರಿವಿನ ಮಹದರಿವಿನ ಅಂಬರ ಪೀಠವೆಸೆದುದು ಬಸವನಾಜ್ಞೆಯಲೇ ಬಸವನಾಜ್ಞೆಯ.
ನವರತ್ನಗಳ ಸಮೂಹದಿಂದ ಜೋಡಣೆಗೊಂಡು ಬೇರೆ ಬೇರೆ ಸಾಲುಗಳಲ್ಲಿ ಕ್ರಮವಾಗಿ ಹೊಂದಿಸಿದ ಸಪ್ತಲೋಹಗಳ ತಳಪದ ಮೇಲು ಮೇಲಕ್ಕೆ ಒಂದರ ಮೇಲೊಂದನ್ನಿಟ್ಟಂತೆ 7 ಹಂತಗಳಲ್ಲಿ ಭಕ್ತಿಯ ಒಡೆಯನಾದ ಬಸವನ ಶೂನ್ಯ ಸಿಂಹಾಸನವನ್ನು ನಿರ್ಮಿಸಿದರು. ಹೊರ ಆವರಣದಲ್ಲಿ 9 ಬಾಗಿಲುಗಳು, ಶೋಭಿಸುವ ಮಧ್ಯದಲ್ಲಿ 4 ಬಾಗಿಲುಗಳು, ಗರ್ಭಾಂಗಣದಲ್ಲಿ ಅತಿಶಯವಾದ ಶೋಭಿಸುವ 2 ಬಾಗಿಲುಗಳು, ಶಿಖರದಲ್ಲಿ ಹೊಳೆಯುವ ಮೇಲ್ಗೆಲಸದಿಂದ ಅಚ್ಚರಿಗೊಳಿಸುವ ಒಂದು ಬಾಗಿಲು, ಹೀಗೆ ಮಹಾಜ್ಞಾನದ ಶೂನ್ಯಪೀಠವು ಬಸವರ ಆಜ್ಞಾನುಸಾರ ಶೋಭಿಸಿತು.